ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಆಲ್ ಇನ್ಫಾರ್ಮೇಷನ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಈಗ ನಿಮಗೆ ತಿಳಿಸಿಕೊಡುತ್ತಿರುವ ವಿಷಯವೇನೆಂದರೆ ಗಿಲ್ಲಿ ನಟರಾದ ಆ ಹನುಮಂತೇರವರ ಬಗ್ಗೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮಗೆ ತಿಳಿಸಲು ಒಂದು ವಿಡಿಯೋ ಇದೆ, ವಿಡಿಯೋ ಕೊನೆಯವರೆಗೂ ನೋಡಿ. ಇದು.
ನಮಸ್ಕಾರ ಗೈಸ್, ಹೇಗಿದ್ದೀರಾ ನೀವು? ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಇದರ ಇಲ್ಲಿ ಎಂತ ನನ್ನ ಸ್ವರ ಕೂಡ ಎಂತ ಇಲ್ಲ. ಓಕೆ, ಯಾಕಂದರೆ ಕಂಟಿನ್ಯೂಸ್ ಟೂ ತ್ರೀ ಡೇಸಿಂದ ಇಂಟರ್ವ್ಯೂಸ್ ಇಂಟರ್ವ್ಯೂಸ್ ಇಂಟರ್ವ್ಯೂಸಲ್ಲಿ ನೀವು ಸುಮಾರು ಇಂಟರ್ವ್ಯೂಸ್ ನೋಡಿತ್ತಿದ್ದೀರ ಅನಿಸುತ್ತೆ ನನಗೆ. ಓಕೆ, ಸೊ ಗೈಸ್ ಆ್ಯಕ್ಚುಲಿ ಎಂತ ಗೊತ್ತುಂಟಾ, thank you thank you thank you so much. ನಿಮಗೆ ಎಷ್ಟು thank you ಹೇಳಿದರೆ ಅಷ್ಟು ಕಮ್ಮಿ. ನಾನು ಸತ್ಯ ಹೇಳ್ತೀನಿ, ಬಿಗ್ ಬಾಸ್ ಮನೆಯಲ್ಲಿ ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ನಿಮ್ಮ ಇಷ್ಟು ಸಪೋರ್ಟು, ಇಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ನೀವು ಅನ್ಕೊಳ್ಳೇ ಇಲ್ಲ. ನಾನು ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ನಂತರ ನಾನು ಇವತ್ತು ಇದೆ ಎಲ್ಲ ನೋಡ್ತಾ ಇದ್ದೀನಲ್ವಾ, ನನಗೆ ಅನ್ಸುತ್ತೆ ಇದೆ ಡ್ರೀಮಾ, ಇದು ಎಂತ ಕನಸ, ಸತ್ಯನಂತಾನೆ ಗೊತ್ತಾಗಲ್ಲ, ಅಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ ನೀವು. ಸೊ ಗೈಸ್ ಫೈನಲಿ ನಾನು ರನ್ನರ್ ಅಪ್ ಆಗಿದ್ದೀನಿ. ಓಕೆ, ಸೊ ಎಲ್ಲ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ. ನನಗೆ ಗೊತ್ತುಂಟು ಸ್ವಲ್ಪ ಸ್ವಲ್ಪ ನೀವು ನಿಮ್ಮ ಟೈಮ್ ತಗೊಳ್ಳಿ, ನಿಮ್ಮ ಎಫರ್ಟ್ಸ್ ಹಾಕಿ ನೀವು ಇಷ್ಟು ವೋಟಿಂಗ್ ಹಾಕಿದ್ದೀರಲ್ವಾ, ಹಾಂ thank you ಎಲ್ಲ ಕರ್ನಾಟಕ ಜನರೇ, ಎಲ್ಲ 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 ಆ್ಯಕ್ಚುಲಿ ಫುಲ್ಲು ಕರ್ನಾಟಕ, ಬ್ಯಾಂಗ್ಳೂರ್ ಮ್ಯಾಂಗ್ಳೂರಲ್ಲಿ ಫುಲ್ಲು ಎಷ್ಟು ಕರ್ನಾಟಕ ಜನರೇ ಇದ್ದಾರೆ, ಮುಂಬೈಯಲ್ಲಿ ನಮ್ಮ ಎಷ್ಟು ಕರ್ನಾಟಕ ಜನರೇ ಇದ್ದಾರೆ, ಔಟ್ ಆಫ್ ಇಂಡಿಯಾದಲ್ಲಿ ಎಷ್ಟು ಕರ್ನಾಟಕ ಜನ ಇದ್ದಾರೆ, ಜಸ್ಟ್ ಇಲ್ಲಿ ಅಲ್ಲ, ಆಂಧ್ರ ಪ್ರದೇಶ ಆಗಲಿ, ಕೇರಳ ಆಗಲಿ, ತಮಿಳ್ನಾಡು ಆಗಲಿ, all over India, out of India, ಎಲ್ಲ ವರ್ಲ್ಡ್. ಓಕೆ, thank you. ಮತ್ತು ನಾನು ಯೂಟ್ಯೂಬರ್ಸ್ ಅವರೇ, ನೀವು ಕೂಡ ನನಗೆ ಆ್ಯಕ್ಚುಲಿ ನಾನು ಇಷ್ಟು ಮುಂಚೆ ಕೂಡ ಎಷ್ಟು ನಾನು ವೀಡಿಯೋ ಮಾಡುವಾಗ ನಾನು ನನ್ನ ನೆಗೆಟಿವ್ ವೀಡಿಯೋ ನೋಡಿದ್ದೀನಿ, ತುಂಬ ಟ್ರೋಲ್ಸ್ ಎಲ್ಲ ತುಂಬ ನೋಡಿದ್ದೀನಿ. ಬಟ್ ನಾನು ಒಂದು ವಿಷಯ ಹೇಳ್ತೀನಿ, ಇವಾಗ ನಾನು ಆ್ಯಕ್ಚುಲಿ ನೆಗೆಟಿವ್ ವೀಡಿಯೋ ನನ್ನ ಒಂದು ಕೂಡ ನೋಡಲಿಲ್ಲ, ನನ್ನ ಅಂದರೆ ಒಂದು ಕೂಡ ಇಲ್ಲ, ಎಲ್ಲ ಎಲ್ಲರೂ ಪ್ರೀತಿಯೇ ಕೊಡ್ತಾ ಇದ್ದಾರೆ. ಓಕೆ, ಅದೇ ಎಲ್ಲ ನನಗೆ ಹೇಗಂದ್ರೆ ಅಯ್ಯೋ ದೇವರೇ, ಹೇಗ ಅಂದರೆ ಹೇಗಂದ್ರೆ ಓಕೆ, ಟ್ರೋಲ್ ಮಾಡಲವರಿಗೆ thank you so much. Troll memes ಮಾಡಿದ್ದೀರಾ, okay thank you thank you so much. Influencers ಅವರು, ಓಕೆ, ನಮ್ಮ ತ ನಮ್ಮ ಹಾಗೇನೆ ಒಂದು ತುಂಬ ಇನ್ಫ್ಲುಯೆನ್ಸರ್ಸ್ ಅವರು ಇದ್ದಾರೆ. ಓಕೆ, ಅವರು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ನಿಮ್ಮ ಆಶೀರ್ವಾದದಿಂದ ಪ್ರೀತಿಯಿಂದ ಎಲ್ಲರೂ ಕರ್ನಾಟಕ ಜ ಜನರ ಇಲ್ಲಿ ತನಕ ಬರುವಾಗ ನನ್ನ ಹೇಗ ಎಫರ್ಟ್ಸ್ ಇತ್ತು, ನಿಮ್ಮ ಕೂಡ ಅಷ್ಟೇ ಎಫರ್ಟ್ಸ್ ಉಂಟು. ನನ್ನ ಇಲ್ಲಿ ವಿನಿಂಗಿಗೆ ಫುಲ್ಲು ಕರ್ನಾಟಕ ಅವರು ನೀವೇ ಕಾರಣ. ಓಕೆ, ಯಾವಾಗ ಸಾಯುವ ತನಕ ನಾನು ಮರೆಯಲ್ಲ. ಓಕೆ, ನಿಮಗೆ ಆ್ಯಕ್ಚುಲಿ ನಾನು ವರ್ಡ್ಸಲ್ಲಿ ಎಲ್ಲ ಹೇಳಲಿಕ್ಕೆ ಆಗಲ್ಲ ಗೈಸ್. ಮತ್ತೆ ಎಂತ ಗೊತ್ತುಂಟಾ, ನನಗೆ ಗೊತ್ತುಂಟು ನಾಲ್ಕು ದಿವಸ ಆಯಿತು ವೀಡಿಯೋ ಮಾಡಲಿಲ್ಲ, ಯಾಕೆಂದ್ರೆ ಒಂದು ಕಂಟಿನ್ಯೂಸ್ಲಿ ನಾನು ಅದರಲ್ಲಿಯೇ ತ್ರೀ ಫೋರ್ ವ್ಯೂ ವೀಕ್ಸ್ ಎಲ್ಲ ಇಂಟರ್ವ್ಯೂಸ್ ಎಲ್ಲ ಇತ್ತು. ಓಕೆ, ಅದರಲ್ಲಿಯೇ ನಾನು ಬ್ಯಾಂಗ್ಳೂರಲ್ಲಿಯೇ ಅದೆಲ್ಲ ಕೆಲಸ ಇತ್ತು. ಸೊ ಫೈನಲಿ ಇವಾಗ ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. Thank you thank you so much. Okay, ಹೀಗೇನೆ ನೀವು ಪ್ರೀತಿ ಮಾಡ್ತಾ ಇರಿ ಗೈಸ್.
ಒಂದು ಮನೆ ಮಗಳು ಹೇಳಿದ್ರಲ್ವಾ, ಇದಕ್ಕಿಂತ ದೊಡ್ಡ ನನಗೆ ಎಂತ ಬೇಕು?
ಈ ಚಿತ್ರವು ಕನ್ನಡದ ಜನಪ್ರಿಯ reality show Bigg Boss Kannada Bigg Boss Kannada season ಹನ್ನೊಂದರ ಸ್ಪರ್ಧಿ ರಕ್ಷಿತಾ ರಕ್ಷಿತಾ ಅವರ ಬಗೆಗಿನ ಮಾಹಿತಿಯನ್ನು ಒಳಗೊಂಡಿದೆ.
Thank you.
ಚಿತ್ರದಲ್ಲಿರುವ ಪಠ್ಯದ ಅರ್ಥ ಹೀಗಿದೆ. ಮೇಲಿನ ಸಾಲು ದಿಢೀರ್ ಲೈವ್ ಬಂದ Bigg Boss Rakshita, Bigg Boss Rakshita came live suddenly. ಕೆಳಗಿನ ಸಾಲು ಅಭಿಮಾನಿಗಳಿಗೆ ಹೇಳಿದ್ದೇನು, What did she say to her fans? Rakshita ಅವರ ಬಗ್ಗೆ ಮತ್ತು ಅವರು ಲೈವ್ನಲ್ಲಿ ಹಂಚಿಕೊಂಡಿರುವ ವಿಷಯಗಳ ಸಾರಾಂಶ ಇಲ್ಲಿದೆ. ಒಂದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಪ್ರಯಾಣ. ರಕ್ಷಿತಾ ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಸಾಮಾನ್ಯ ಜನರ ವಿಭಾಗದಿಂದ ಕಾಮನರ್ ಎಂಟ್ರಿ ಆಯ್ಕೆಯಾಗಿ ಬಂದವರು. ಆರಂಭದ ದಿನಗಳಲ್ಲಿ ಅವರು ತಮ್ಮ ಮುಗ್ಧತೆ ಮತ್ತು ಹಠದ ಗುಣದಿಂದ ಜನರ ಗಮನ ಸೆಳೆದಿದ್ದರು. ಮನೆಯೊಳಗೆ ಕೆಲವು ವಾರಗಳ ಕಾಲ ಇದ್ದು ನಂತರ ಎಲಿಮಿನೇಟ್ ಆಗಿ ಹೊರಬಂದಿದ್ದರು. ಎರಡು. ಲೈವ್ ಬಂದ ಉದ್ದೇಶ. ಸಾಮಾನ್ಯವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ಸ್ಪರ್ಧಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನೇರ ಪ್ರಸಾರಕ್ಕೆ ಲೈವ್ ಬಂದು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ರಕ್ಷಿತಾ ಅವರು ಲೈವ್ ಬಂದಾಗ ಈ ಕೆಳಗಿನ ವಿಷಯಗಳನ್ನು ಚರ್ಚಿಸಿರುವ ಸಾಧ್ಯತೆ ಇರುತ್ತದೆ. ಧನ್ಯವಾದಗಳು. ತಮಗೆ ಮತ ಹಾಕಿ ಬೆಂಬಲಿಸಿದ ಅಭಿಮಾನಿಗಳಿಗೆ ಕೃತಜ್ಞತೆ ಸಲ್ಲಿಸುವುದು. ಮನೆಯೊಳಗಿನ ಅನುಭವ, ಬಿಗ್ ಬಾಸ್ ಮನೆಯೊಳಗಿನ ಕಷ್ಟಗಳು, ಸ್ನೇಹ ಮತ್ತು ಅಲ್ಲಿನ ವಾತಾವರಣದ ಬಗ್ಗೆ ಮಾತನಾಡುವುದು. ಸಹ ಸ್ಪರ್ಧಿಗಳ ಬಗ್ಗೆ, ಇತರ ಸ್ಪರ್ಧಿಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳುವುದು. ಉದಾಹರಣೆಗೆ ಯಾರು ಗೆಲ್ಲಬಹುದು ಎಂಬ ಬಗ್ಗೆ. ಮೂರು. ಅಭಿಮಾನಿಗಳ ಪ್ರಶ್ನೆಗಳಿಗೆ ಉತ್ತರ. ನೇರ ಪ್ರಸಾರದಲ್ಲಿ ಅವರು ಅಭಿಮಾನಿಗಳು ಕೇಳುವ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾರೆ. ಜನರು ಹೆಚ್ಚಾಗಿ ಯಾಕೆ ಎಲಿಮಿನೇಟ್ ಆದ್ರಿ, ಮನೆಯಲ್ಲಿ ನಿಮಗೆ ಯಾರು ಇಷ್ಟ ಮತ್ತು ಮುಂದಿನ ಪ್ಲಾನ್ ಏನು ಎಂಬಂತಹ ಪ್ರಶ್ನೆಗಳನ್ನು ಕೇಳುತ್ತಾರೆ. ಗಮನಿಸಿ, ಈ ಚಿತ್ರವು ಯೂಟ್ಯೂಬ್ ಥಂಬ್ನೇಲ್ನಂತೆ ಯೂಟ್ಯೂಬ್ ಥಂಬ್ನೇಲ್ ಕಾಣುತ್ತಿದ್ದು, ರಕ್ಷಿತಾ ಅವರು ಲೈವ್ ಬಂದಾಗ ಹೇಳಿದ ನಿರ್ದಿಷ್ಟ ಮಾತುಗಳನ್ನು ತಿಳಿಯಲು ನೀವು ಆ ಸಂಬಂಧಿತ ವಿಡಿಯೋವನ್ನು ಪೂರ್ಣವಾಗಿ ನೋಡಬೇಕಾಗುತ್ತದೆ. ನೀವು ರಕ್ಷಿತಾ ಅವರ ಬಿಗ್ ಬಾಸ್ ಜರ್ನಿಯಲ್ಲಿನ ಯಾವುದಾದರೂ ನಿರ್ದಿಷ್ಟ ಘಟನೆಯ ಬಗ್ಗೆ ತಿಳಿಯಲು ಬಯಸುವಿರಾ ಅಥವಾ ಇತರ ಸ್ಪರ್ಧಿಗಳ ಬಗ್ಗೆ ಮಾಹಿತಿ ಬೇಕೇ?